ಇವತ್ತು ನಾವು ಒನ್ ಲ್ಯಾಪ್ ಅವರ ಕಾರ್ ವೈಫೈ ಡ್ಯಾಶ್ ಕ್ಯಾಮ್ರಾನ unbox ಮಾಡ್ತಾ ಇದ್ದೀವಿ. ಇದು ಬಂದುಬಿಟ್ಟು ನಾನು ತೊಗೊಂಡಿರೋ ಮಾಡೆಲ್ ಬಂದುಬಿಟ್ಟು ಡ್ಯೂಯಲ್ ಕ್ಯಾಮ್ರಾ ಸೆಟಪ್. ಮುಂದ್ಗಡೆ ಬಂದುಬಿಟ್ಟು three K quad H D quality ಇರುತ್ತೆ. ಹಿಂದ್ಗಡೆ ಕ್ಯಾಮ್ರಾ ಬಂದುಬಿಟ್ಟು ಫುಲ್ ಎಚ್ ಡಿ ಕ್ಲಾರಿಟಿ ಇರೋ ಡ್ಯಾಶ್ ಕ್ಯಾಮ್ ಇದು. ಮತ್ತು ಸೋನಿ ಸ್ಟಾರ್ವಿಸ್ ಸೆನ್ಸರ್ ಇದೆ. ಇದು ಸ್ಟಾರ್ವಿಸ್ ಒನ್. ಈಗ ಕರೆಂಟ್ ಲೇಟೆಸ್ಟ್ ಜನ್ರೇಷನ್ ಕ್ಯಾ ಡ್ಯಾಶ್ ಕ್ಯಾಮ್ ತೊಗೊಂಡ್ರೆ ನಿಮಗೆ ಸ್ಟಾರ್ವಿಸ್ ಟೂ ಬರುತ್ತೆ. ಬಟ್ ನಾನೊಂದು ಬಜೆಟಲ್ಲಿ ಒಳ್ಳೆ ಆಪ್ಷನ್ ನೋಡ್ತಾ ಇದ್ದೆ, ನನಗೆ ಇದು ಪರ್ಫೆಕ್ಟ್ ಅನ್ನಿಸ್ತು. ಸೊ ಇದು ತೊಗೊಂಡೆ. ಇದ್ರದ್ದು ಸ್ಪೆಸಿಫಿಕೇಷನ್ ಬಂದುಬಿಟ್ಟು ಇದರಲ್ಲಿ one G B D D R RAM ಇದೆ, U S B C type, ಮತ್ತು ಸೋನಿ ಸ್ಟಾರ್ವಿಸ್ ಮತ್ತು one forty five degree angle ವೀಡಿಯೋನ ಇದು ಕವರ್ ಮಾಡುತ್ತೆ. ಇನ್ನೊಂದು ಇದ್ರದ್ದು ಸ್ಪೆಷಾಲಿಟಿ ಬಂದುಬಿಟ್ಟು ಇದು ಫೈವ್ ಗಿಗಾಹರ್ಟ್ಸ್ ವೈಫೈ ಸಪೋರ್ಟ್ ಮಾಡೋದ್ರಿಂದ ಒಂದು ಸ್ವಲ್ಪ ಮೊಬೈಲ್ ಟು ಡ್ಯಾಶ್ ಕ್ಯಾಮ್ ಆಮೇಲೆ ವೀಡಿಯೋ ಟ್ರಾನ್ಸ್ಫರು ಇದು ಎಲ್ಲ ಎಲ್ಲ ಸ್ವಲ್ಪ ಸ್ಪೀಡಾಗಿ ವರ್ಕ್ ಆಗುತ್ತೆ. ಬನ್ನಿ ಇದನ್ನ unbox ಮಾಡೋಣ. ಓಪನ್ ಬಾಕ್ಸ್ ಡೆಲಿವರಿ ಇತ್ತು, ಆಲ್ರೆಡಿ ಎರಡು ಸೀಲ್ ಬರುತ್ತೆ, ಅದನ್ನು ಓಪನ್ ಮಾಡಿದ್ದೆ. ಸೊ ಫಸ್ಟ್ ಬಂದುಬಿಟ್ಟು ಯೂಸರ್ ಮ್ಯಾನ್ಯುಯಲ್ ಬರುತ್ತೆ. ಇದರಲ್ಲಿ ಎಲ್ಲ ರೀತಿ ಡೀಟೇಲು, ಅಪ್ಲಿಕೇಶನ್ ಯಾವುದು, ಆ್ಯಂಡ್ರಾಯ್ಡ್ ಆದರೆ ಹೇಗೆ ಇನ್ಸ್ಟಾಲ್ ಮಾಡ್ಕೋಬೇಕು, ಐಫೋನ್ ಆದರೆ ಹೇಗೆ ಇನ್ಸ್ಟಾಲ್ ಮಾಡ್ಕೋಬೇಕಂತಿದೆ. ಆಮೇಲೆ ಇಂಪಾರ್ಟೆಂಟ್ ಏನಂದರೆ ಯಾವ ಮೆಮೊರಿ ಕಾರ್ಡ್ ರೆಕಮೆಂಡೆಡ್ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದ್ರ ಬೇಸಿಸ್ ಮೇಲೆ ನೀವು ತೊಗೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇನ್ನೊಂದೇನು ಅಂತಂದರೆ ಇದು ಡ್ಯುಯಲ್ ಚಾನಲ್ ಡ್ಯಾಶ್ ಕ್ಯಾಮ್ ಆಗಿರೋದ್ರಿಂದ minimum one twenty eight G B ಇರೋ ರೀತಿ ತೊಗೊಳ್ಳಿ. ಸೊ that ನಿಮಗೆ ಸಫಿಷಿಯೆಂಟ್ ಮುಂದ್ಗಡೆ ಮತ್ತು ಹಿಂದ್ಗಡೆ ಕಾರ್ ಹಿಂದ್ಗಡೆ ಫೂಟೇಜು ಸ್ಟೋರ್ ಆಗೋಕ್ಕೆ ಸ್ಪೇಸ್ ಇರುತ್ತೆ. ಸೊ ಇದರಲ್ಲಿ ಹಾರ್ಡ್ ವೈರಿಂಗ್ ಕ ಕಿಟ್ಟು ಸಿಗುತ್ತೆ, ಆದರೆ ಇದು ಆ್ಯಸ್ ಆ್ಯಸ್ ಅ ಆಕ್ಸೆಸರಿ ಅನಿಸುತ್ತೆ, ನಾನು ಕೊಟ್ಟಿಲ್ಲ. ಬಟ್ ಇದ್ರ ಜೊತೆ ಒಂದು ಫ್ರಂಟ್ ಡ್ಯಾಶ್ ಕ್ಯಾಮ್, ಒಂದು ರೇರ್ ಡ್ಯಾಶ್ ಕ್ಯಾಮ್, ಆಮೇಲೆ some three M stickers, U S B cable ಮತ್ತು ಒಂದು ಯು ಎಸ್ ಬಿ ಚಾರ್ಜರ್ನ ಕೊಟ್ಟಿದ್ದಾರೆ ಇದು ಆಪ್ರೇಟ್ ಆಗೋಕ್ಕೆ. ನೀವೇನಾದ್ರು ಹಾರ್ಡ್ ವೈರಿಂಗ್ ಕಿಟ್ ತೊಗೊಂಡು ಅಂದರೆ ನಿಮಗೆ ಕಾರ್ ಪಾರ್ಕಿಂಗಲ್ಲಿ ಅಥವಾ ಆಫ್ ಆಗಿದ್ದಾಗಲೂ ರೆಕಾರ್ಡ್ ಆಗುತ್ತೆ. ಇದು ಕ್ಯಾಮ್ರಾ ಇದು. ಸೊ ಇದನ್ನ ಓಪನ್ ಮಾಡೋಣ. ಈ ರೀತಿ ಇದೆ ಇದು camera. So build quality, plastic ಎಲ್ಲ ಪ್ರೀಮಿಯಮ್ ಆಗಿದೆ. ಈ ಪ್ರೈಸ್ ರೇಂಜಲ್ಲಿ ಚೆನ್ನಾಗಿ ಅನ್ನಿಸ್ತಾ ಇದೆ compare to other dash cam ಎಲ್ಲ. ಇದರಲ್ಲಿ ಒಂದು ಸಣ್ಣ ಡಿಸ್ಪ್ಲೇ ಬರುತ್ತೆ ಇಲ್ಲಿ. ಸೊ ಇದರ ಕ್ಲಾರಿಟಿ ಹೇಗಿದೆ ಅಂತೆಲ್ಲ ನಾನು ವೀಡಿಯೋ ನೋಡಿ ಇನ್ಸ್ಟಾಲ್ ಮಾಡಿ ಅಪ್ಲೋಡ್ ಮಾಡ್ತೇನೆ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಇದ್ರ ಕೇಬಲ್ಸು, ಯು ಎಸ್ ಬಿ ಚಾರ್ಜರು ಮತ್ತು ಹಿಂದ್ಗಡೆ ಕ್ಯಾಮ್ರಾ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಯು ಎಸ್ ಬಿ ಚಾರ್ಜರು ಅಥವಾ ಪವರ್ ಅಡಾಪ್ಟರ್ ಅಂತ ಕರಿಬೋದು. ಇದನ್ನು ನಾವು ಲೈಟರ್ ಪಿನ್ ಈ ಕಾರಲ್ಲಿ ಇನ್ಸ್ಟಾಲ್ ಮಾಡಿ ಕ್ಯಾಮ್ರಾ ಕನೆಕ್ಟ್ ಮಾಡಿದ್ರೆ ಕ್ಯಾಮ್ರಾ will turn on.
ಅದು ಬಿಟ್ಟು ಇದೊಂದು ರೇರ್ ಕ್ಯಾಮ್ರಾ ಕನೆಕ್ಷನ್ಗೆ ಮತ್ತು ಪವರ್ಗೆ ಕೇಬಲ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಪವರ್ ಕೇಬಲ್, ಇದು ಫ್ರಂಟ್ ಕ್ಯಾಮ್ರಾಗೆ U S B C type port ನೋಡ್ಬೋದು. ಅದನ್ನ ಇಲ್ಲಿ ಇನ್ಸ್ಟಾಲ್ ಮಾಡಬೇಕಾಗುತ್ತೆ ನಾವು. ಸೊ ಈ ರೀತಿ ಇರುತ್ತೆ. ಇದು ಬಂದ್ಬಿಟ್ಟು ರೇರ್ ಕ್ಯಾಮ್ರಾ ಸೆಟಪ್. ಇದು basic full H D capture ಮಾಡುತ್ತೆ. Just plug and play attachment. ಇದಕ್ಕೆ ಈ ರೀತಿ ಪೋರ್ಟ್ ಬರುತ್ತೆ. ನಾವು ಹಿಂದ್ಗಡೆ ಕನೆಕ್ಷನ್ ಮಾಡಿಬಿಟ್ಟು ಅಥವಾ ಹಿಂದ್ಗಡೆ ವಿಂಡ್ಶೀಲ್ಡ್ಗೆ ಅಟ್ಯಾಚ್ ಮಾಡಿಬಿಟ್ಟು ನಾವು ಇಲ್ಲಿ ಇದನ್ನ ಪ್ಲಗ್ ಇನ್ ಮಾಡಿದ್ರೆ it will turn on. Cable ಎಲ್ಲ ತುಂಬ ಲೆಂತ್ ಕೊಟ್ಟಿದ್ದಾರೆ. ನೀವು ಯಾವುದೇ ರೀತಿ ಸೇ five seater, six seven seater ಅಥವಾ ಸಿಕ್ಸ್ ಸೀಟರ್ ಕಾರ್ಗೂ ಸಫಿಷಿಯೆಂಟ್ ಆಗಿದೆ. ಎರಡು ಕೇಬಲ್ ಲೆಂತ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇದು ಬಂದುಬಿಟ್ಟು ಇದ್ರ ಜೊತೆ ಬಂದಿರೋ ಆಕ್ಸೆಸರೀಸು. ಆಮೇಲೆ ನಾನು ಒಂದು ಸಪ್ರೇಟಾಗಿ Sony Samsung Vivo memory card one twenty eight G ಬಿನೂ order ಮಾಡಿದ್ದೀನಿ. ಸೊ ಅದನ್ನು ಇನ್ಸ್ಟಾಲ್ ಎಲ್ಲ ಮಾಡಿ ಹೇಗೆ ಅದರ ಪರ್ಫಾರ್ಮೆನ್ಸು ಮತ್ತು ಒಂದೆರಡು ವೀಡಿಯೋ ಫೂಟೇಜ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ಆರ್ಡರ್ ಮಾಡಬೇಕಾದ್ರೆ ಬರೀ ಫ್ರಂಟ್ ಕ್ಯಾಮ್ರಾ ಸೆಟಪ್ಪು ನಿಮಗೆ ಸಿಗುತ್ತೆ. ಬೇಕು ಅಂತಂದರೆ ನೀವು ರಿಯರ್ ಕ್ಯಾಮ್ರಾ ಇರೋ ಆಪ್ಷನ್ನ ಚೂಸ್ ಮಾಡ್ಕೋಬೋದು. ಸೊ ಡ್ಯುಯಲ್ ಚಾನಲ್ ಸಪೋರ್ಟ್ ಮಾಡೋದ್ರಿಂದ ರಿಯರ್ ಕ್ಯಾಮ್ರಾ ಜೊತೆ ತೊಗೊಂಡ್ರೆ ಒಳ್ಳೆಯದು ಅಂತ ಅನ್ಕೋತೀನಿ. ಸೊ ನನಗೆ ಇದು ದೀಪಾವಳಿ ಆಫರಲ್ಲಿ ಫ್ಲಿಪ್ಕಾರ್ಟಲ್ಲಿ ಒಳ್ಳೆ ಪ್ರೈಸ್ಗೆ ಸಿಕ್ತು. ನಾನು ಇದಕ್ಕೆ around five thousand eight hundred list ಆಗಿತ್ತು. ಬ್ಯಾಂಕ್ ಆಫರ್ ಎಲ್ಲ ಸೇರಿಬಿಟ್ಟು ನನಗೆ ಮತ್ತೆ ಇನ್ನೂ ಒಂದು ಸ್ವಲ್ಪ ಡಿಸ್ಕೌಂಟ್ ಸಿಕ್ತು. ಬನ್ನಿ, ಇವಾಗ ನಾನು ಇದನ್ನ ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಅದರ ಫೂಟೇಜಸ್ ಎಲ್ಲ ಆದರೆ ಇದೇ ವೀಡಿಯೋ ಅಥವಾ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಇದ್ರ ಫೂಟೇಜಸ್ಸನ್ನು ಶೋ ಶೇರ್ ಮಾಡ್ತೇನೆ. ಏನಾದರೂ ಡೌಟ್ಸು ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ.
ನಾನು ಕೆಲವೊಂದು ವಿಡಿಯೋ ಅಟ್ಯಾಚ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಬ್ಯಾಕ್ ಕ್ಯಾಮ್ರಾದು. ಇಲ್ಲಿ ನೀವು ನೋಡ್ಬೋದು, ದೊಡ್ಡ ಸ್ಕ್ರೀನಲ್ಲಿ ಅಥವಾ ಟಿ ವಿಯಲ್ಲಿ ನೋಡಿದ್ರೆ ನಂಬರ್ ಐಡೆಂಟಿಫೈ ಮಾಡ್ಬೋದು. ವಿಂಡ್ಶೀಲ್ಡ್ ಕ್ಲೀನಾಗಿ ಇಟ್ಕೊಳ್ಳಿ. ಇದು ಬಂದು ಫ್ರಂಟ್ ಕ್ಯಾಮ್ರಾದು. ಇದು ಕೂಡ ತುಂಬ ಚೆನ್ನಾಗಿದೆ. Compare to back camera front camera ಚೆನ್ನಾಗಿದೆ. ಸೊ ನೀವು ವಿಂಡ್ಶೀಲ್ಡ್ನ ಕ್ಲಿಯರಾಗಿ ಇಟ್ಕೊಳ್ಳಿ. ಆಮೇಲೆ ರಿಫ್ಲೆಕ್ಷನ್ನ ಒಂದು ಸ್ವಲ್ಪ ನೋಡಿಬಿಟ್ಟು ಕ್ಯಾಮ್ರಾನ ಅಡ್ಜಸ್ಟ್ ಮಾಡಿ. ನನ್ನದ್ರಲ್ಲಿ ಒಂದು ಸ್ವಲ್ಪ ರಿಫ್ಲೆಕ್ಷನ್ ಬರ್ತಾ ಇದೆ. ಸೊ ಇದಕ್ಕೆ ಕ್ಯಾಮ್ರಾ ಲೆನ್ಸ್ಗೆ ಫಿಲ್ಟರ್ ಕೂಡ ಬರುತ್ತೆ.